ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ lathanaveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, gruhalaxmiyojane ಹಣ ಇನ್ನು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಎಷ್ಟು ಕಂತಿನ ಹಣ ಜಮಾ ಆಗತ್ತೆ ಅಂದ್ರೆ ಎರಡು ಕಂತಿನ ಹಣ ಜಮಾ ಆಗತ್ತೆ. ಅಂದ್ರೆ ನಿಮ್ಗೆ ಜುಲೈ ಮತ್ತೆ ಆಗಸ್ಟ್ ಕಂತಿನ ಹಣ ಜಮಾ ಆಗುವಂತದ್ದು ನಿಮ್ಮ ಖಾತೆಗಳಿಗೆ. ಹೇಗೆ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗತ್ತಾ ಅಥವಾ ಒಂದ್ಸರಿ ಎರಡ್ ಸಾವಿರ ಜಮಾ ಆಗಿ ತದನಂತರ ಎರಡ್ ಸಾವಿರ ಜಮಾ ಆಗತ್ತಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಅದರ ಜೊತೆಗೆ ಮಹಿಳೆಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆ ಎರಡು ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ತುಂಬಾ ಜನರಿಗೆ gruhalaxmiyojane ಹಣ ಕ್ಯಾನ್ಸಲ್ ಕೂಡ ಆಗತ್ತೆ. ಯಾವೊಂದು ಕಾರಣಕ್ಕೆ ಕ್ಯಾನ್ಸಲ್ ಆಗತ್ತೆ, ನೀವೇನಾದ್ರೂ gruhalaxmiyojaneಗೆ ಅರ್ಜಿಯನ್ನ ಹಾಕಿ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ಈ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಹಣ ಬರೋದಿಲ್ಲ. ಸೊ ಅದೇನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ lathanaveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ಸ್ನೇಹಿತರೆ ಸ್ನೇಹಿತರೆ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಉಚಿತ gruhalaxmiyojane ಹಣಕ್ಕೆ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ಯಾವಾಗ ಹಣ ಜಮಾ ಆಗತ್ತೆ, ಯಾವಾಗ ಹಣ ಬರತ್ತೆ ಅನ್ನೋದು ಒಂದು ಎಲ್ಲರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಕೂಡ ಇದೆ. ಅಥವಾ ಹಣವೇ ಬರಲ್ವಾ, ಸೊ ಈ ಯೋಜನೆಯೇ ಸ್ಟಾಪ್ ಆಗೋಯ್ತಾ ಅನ್ನೋದು ಕೂಡ ಒಂದು ಡೌಟ್ ಕೂಡ ಇದೆ. ಬಟ್ ನಿಜ ಹೇಳ್ಬೇಕು ಅಂದ್ರೆ gruhalaxmiyojane ಅನ್ನೋದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ ಅಂತ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ gruhalaxmiyojane ಹಣ ಕ್ಯಾನ್ಸಲ್ ಆಗಲ್ಲ. ಒಂದು ಸರಿಗೆ ಅಂದ್ರೆ ಒಂದು ತಿಂಗಳ gruhalaxmiyojane ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿಯಷ್ಟು ಹಣ ಬೇಕು. ಸೊ ಆ ಒಂದು ಕಾರಣಕ್ಕೋಸ್ಕರ gruhalaxmiyojane ಹಣ ರಿಲೀಸ್ ಮಾಡುವಂಥದ್ದು ಡಿಲೇ ಆಗ್ತಾ ಇದೆ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಜೂನ್ ತಿಂಗಳ ತನಕ ನಾವು gruhalaxmiyojane ಹಣವನ್ನ ಸರಾಗವಾಗಿ ಹಾಕೊಂತ ಬಂದಿದ್ದೀವಿ. ಆದ್ರೆ ಜುಲೈ ಮತ್ತೆ ಆಗಸ್ಟ್ ಕಂತಿನ ಹಣ ಪೆಂಡಿಂಗ್ ಇದೆ. ಈಗ ಸೆಪ್ಟೆಂಬರ್ ತಿಂಗಳು ನಡೀತಾ ಇದೆ. ಸೊ ಒಟ್ಟಿಗೆ ನಾವು ಯಾವ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡುವುದಿಲ್ಲ. ಆದ್ರೆ ನಾಲ್ಕು ಸಾವಿರ ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ಕಂತಿನ ಹಣವನ್ನ ಬಿಡುಗಡೆಯನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಜುಲೈ ಮತ್ತೆ ಆಗಸ್ಟ್ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ನೋಡಿದರೆ ಜುಲೈ ತಿಂಗಳ ಹಣ ಬಂದ್ಬಿಟ್ಟು ಸೊ ನಿಮ್ಗೆ ಒಂದು ವಾರದಲ್ಲಿ ಬಂದ್ರೆ, ಹಾಗೆ ಆಗಸ್ಟ್ ಕಂತಿನ ಹಣ ನೆಕ್ಸ್ಟ್ ವೀಕ್ ಅಲ್ಲಿ ಬರುತ್ತೆ. ಈ ರೀತಿಯಾಗಿ ಹಣ ಬರುತ್ತೆ. ಒಟ್ಟಿಗೆ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ಜಮಾ ಆಗೋದಿಲ್ಲ. ನಿಮ್ಗೆ ಇಲ್ಲಿ ಒಂದ್ ವಾರ ಡಿಫ್ರೆನ್ಸ್ ಇರ್ಬೋದು ಅಥವಾ ತ್ರೀ ಫೋರ್ ಡೇಸ್ ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ gruhalaxmiyojane ಹಣ ಸಿಗತ್ತೆ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ತುಂಬಾ ಜನ ಹೇಳ್ತಾ ಇದ್ದೀರಾ ನೀವು, ಸೊ ನಮಗೆ gruhalaxmi yojane ಹಣ ಒಂದು ಕಂತಿಂದು ಕೂಡ ಬಂದಿಲ್ಲ, ಸೊ ಒಂದ್ ಕಂತ್ ಬಂದ್ಬಿಟ್ಟಿದೆ, ಆಮೇಲೆ ಬಂದೇ ಇಲ್ಲ gruhalaxmi yojane ಅಂತ ಹೇಳಿ ಹೇಳ್ತಾ ಇದ್ದೀರಾ. ಇದಕ್ಕೆಲ್ಲ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಎಷ್ಟೋ ಜನ ಏನಾಗಿದೆ ಅಂದ್ರೆ gruhalaxmi yojane ಹಣವನ್ನ ಅರ್ಜಿಯನ್ನ ಹಾಕಿದ್ದೀರಾ, ಒಂದ್ ಎರಡ್ ಕಂತ್ ಹಣ ಪಡ್ಕೊಂಡಿದ್ದೀರಾ, ಒಂದ್ ಮೂರ್ ಕಂತ್ ಹಣ ಪಡ್ಕೊಂಡಿದ್ದೀರಾ, ಆದ್ರೆ ಯಾಕೆ ಬಂದಿಲ್ಲ ಅಂದ್ರೆ ನಿಮ್ಗೆ ಸೊ ಇನ್ನೊಂದು ಕ್ಲಾರಿಟಿಯನ್ನ, ನೀವು ಟ್ಯಾಕ್ಸ್ ಪೇಯರ್ ಆಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಈ ಒಂದು ಕಾರಣಕ್ಕೋಸ್ಕರ ನಿಮ್ಗೆ gruhalaxmi yojane ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿಲ್ಲ. ಅದು ಬಿಟ್ರೆ ಬೇರೆ ಯಾವುದು ಕಾರಣಕ್ಕೋಸ್ಕರ ಅಥವಾ ನೀವು ಯಾವುದೇ ಕಾರಣ ಟ್ಯಾಕ್ಸ್ ಪೇಯರ್ ಆಗಿಲ್ಲ, ನಾವು ಏನು ಕೂಡ ಎಲ್ಲ ಸರಿ ಇದೆ, ನಮ್ಗೊಂದ್ ಎರಡು ಕಂತ್ ಹಣ ಬಂದ್ಬಿಡ್ತು ಅಂದ್ರೆ ನಿಮ್ಮ ಅಕೌಂಟ್ ಏನಿರುತ್ತೆ, ನಿಮ್ಮ ಬ್ಯಾಂಕಲ್ಲಿ ಇರತ್ತಲ್ವಾ, ಈ ಅಕೌಂಟ್ ಬಂದ್ಬಿಟ್ಟು ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೂ ಕೂಡ ನಿಮ್ಗೆ gruhalaxmi yojane ಹಣ ನಿಮ್ ಖಾತೆಗೆ ಜಮಾ ಆಗೋದಿಲ್ಲ. ಅಂದ್ರೆ ಆಕ್ಟಿವ್ ಅಲ್ಲಿ ಇರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಖಾತೆಯಲ್ಲಿ ಮಿನಿಮಮ್ ಒಂದು ಹಂಡ್ರೆಡ್ ರುಪೀಸ್ ಬ್ಯಾಲೆನ್ಸ್ ಆದ್ರು ಇರಬೇಕು. ತುಂಬಾ ಜನ ಏನ್ ಮಾಡ್ತೀರಾ ಗೊತ್ತಾ, ಝೀರೋ ಬ್ಯಾಲೆನ್ಸ್ ಬಿಟ್ಬಿಡ್ತೀರಾ. ಸೊ ಒಂದು ಆರು ತಿಂಗಳು ಎಂಟು ತಿಂಗಳು ಅಂದ ತಕ್ಷಣ ಇದೇನಾಗ್ಬಿಡುತ್ತೆ, gruhalaxmi yojane ಹಣ ಕೂಡ ಬರ್ತಾ ಇರಲ್ಲ. ಸೊ ಬೇರೆ ರೀತಿ ಟ್ರಾನ್ಸಾಕ್ಷನ್ ಕೂಡ ನಿಮ್ಮ ಬ್ಯಾಂಕಲ್ಲಿ ಮಾಡ್ಕೊಂತ ಇರಲ್ಲ ನೀವು, ಅಕೌಂಟು ಡಿಆಕ್ಟಿವೇಟ್ ಆಗುತ್ತೆ, ಅಂದ್ರೆ ಅಕೌಂಟ್ ಕ್ಯಾನ್ಸಲ್ ಕೂಡ ಆಗತ್ತೆ. ಈ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ರು ಕೂಡ ನಿಮ್ಮ ಅಕೌಂಟ್ ಅನ್ನ ಆಕ್ಟಿವ್ ಅಲ್ಲಿ ಇಟ್ಕೊಳ್ಳಿ. ಅಂದ್ರೆ ನೀವು ಸಾವಿರ ರೂಪಾಯಿನೇ ಇಡಬೇಕು, ಹತ್ತು ಸಾವಿರನೇ ಅಕೌಂಟ್ ಅಲ್ಲಿ ಇಡಬೇಕು ಅಂತ ನಾನು ಹೇಳ್ತಿಲ್ಲ. ಮಿನಿಮಮ್ ಒಂದು ಹಂಡ್ರೆಡ್ ರುಪೀಸು ಫಿಫ್ಟಿ ರುಪೀಸು ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಅರು ಮೇಂಟೈನ್ ಮಾಡಿ. ಈಗ ನಿಮ್ಗೆ ಗೊತ್ತಿರತ್ತೆ, ತುಂಬಾ ಜನ ಅಕೌಂಟನ್ನ ಮಾಡಿಸಿಟ್ಟಿರ್ತೀರಾ, ಆ ಕಡೆ ಹೋಗೋದೇ ಇಲ್ಲ, ಅಕೌಂಟನ್ನ ಏನೋ ಒಂದು ಕಾರಣಕ್ಕೆ ಮಾಡಿಸಿಟ್ಟಿರ್ತೀರಾ, ಆಮೇಲೆ ಅಕೌಂಟ್ ಕಡೆ ತಲೆನೇ ಹಾಕಲ್ಲ, ಅಥವಾ ನೀವು ಅಕೌಂಟಿಗೆ ಯಾವುದೇ ರೀತಿ ಹಣ ಹಾಕಲ್ಲ, ಅವರು ಕೂಡ ನಿಮ್ಗೆ ಯಾರು ಕೂಡ ಹಣ ಹಾಕಲ್ಲ. ಈ ಒಂದು ಕಾರಣಕ್ಕೋಸ್ಕರ ಈ ರೀತಿ ಆಗತ್ತೆ. ದಯವಿಟ್ಟು ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಅಕೌಂಟ್ಗಳನ್ನ ಆಕ್ಟಿವ್ ಅಲ್ಲಿ ಇಟ್ಕೊಳ್ಳಿ. ಈಗ ನೋಡ್ಬೋದು, ಎರಡು ಕಂತಿಂದ gruhalaxmi yojane ಹಣವನ್ನ ಹಾಕಿಲ್ಲ, ತುಂಬಾ ಜನ ಝೀರೋ ಬ್ಯಾಲೆನ್ಸ್ ಅಲ್ಲಿ ಅಕೌಂಟ್ ಅನ್ನ ಮೇಂಟೈನ್ ಮಾಡ್ತಾ ಇರ್ತೀರಾ. ಆದ್ರೆ ಈ ಅಕೌಂಟ್ ಆಕ್ಟಿವ್ ಅಲ್ಲಿ ಇರ್ಬೇಕಲ್ವಾ, ಅಂದ್ರೆ ಒಂದ್ ಮಿನಿಮಮ್ ಹಂಡ್ರೆಡ್ ರುಪೀಸ್ ಬಿಟ್ಟು ನೀವು ಎತ್ಕೊಳ್ಳಿ. ಅದಕ್ಕೊಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅಕೌಂಟು ಆಕ್ಟಿವ್ ಅಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನಕ್ಕೆ ಈ ತರ ಆಗಿದೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಕೆಲವರು ಅಕೌಂಟಿಗೆ ಇನ್ನೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ತಾ ಇದ್ದವ್ರು ಎಷ್ಟೋ ಜನ ಇದ್ದಾರೆ. ಏನು ಆಗತ್ತೆ ನೋಡೇ ಬಿಡೋಣ, ಮಾಡ್ಸೋದೇ ಬೇಡ ಅಂತ ಹೇಳಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ತಾ ಇರೋರಿಗೆಲ್ಲ gruhalaxmi yojane ಹಣ ಬಂದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಕ್ಲಾರಿಟಿ ಇರಲಿ ಸ್ನೇಹಿತರೆ. ಇನ್ನು gruhalaxmi yojane ಹಣ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗುತ್ತೆ. ಯಾವ ರೀತಿ ಅಂದ್ರೆ ಎರಡ್ ಸಾವಿರ ಜುಲೈ ತಿಂಗಳಿಂದ ಒಂದ್ಸರಿ ಹಾಕಿದ್ರೆ ಒಂದ್ ವಾರ ಬಿಟ್ಟು ಆಗಸ್ಟ್ ತಿಂಗಳಿಂದ ಕೂಡ ಹಾಕ್ತಾರೆ. ಈ ರೀತಿಯಾಗಿ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಒಟ್ಟಿಗೆ ಅಂತೂ ಆಗೋದಿಲ್ಲ, ಒಂದೇ ಸರಿ ನಾಲ್ಕು ಸಾವಿರ ಹಾಕಲ್ಲ, ಎರಡ್ ಸಾವಿರ ಹಾಕಿ ಒಂದ್ ವಾರ ಆದ್ಮೇಲೆ ಇನ್ನು ಎರಡ್ ಸಾವಿರ ಹಾಕ್ತಾರೆ. ಒಟ್ಟಿಗೆ ನಾಲ್ಕು ಸಾವಿರ ರೀತಿ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದೊಂದು ಕ್ಲಾರಿಟಿಯಲ್ಲಿ ಇರುವಂತ ವಿಚಾರ. ಸೊ ಇನ್ನು ಎರಡ್ ಸಾವಿರ ಸೆಪ್ಟೆಂಬರ್ದು ಯಾವಾಗ ಬರುತ್ತೆ ಅಂದ್ರೆ ಸೆಪ್ಟೆಂಬರ್ದು ಅಕ್ಟೋಬರ್ ತಿಂಗಳಲ್ಲಿ ಬರುವಂತದ್ದು ಸ್ನೇಹಿತರೆ. ಸೊ ಇದೊಂದು ಮುಖ್ಯವಾದ ವಿಚಾರ. gruhalaxmi ಅನ್ನೋ ಯೋಜನೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಿಲ್ಲ, ಖಂಡಿತ ಹಣ ಬರುತ್ತೆ. ಇನ್ನು ಎರಡೇ ದಿನಗಳಲ್ಲಿ ಅಂದ್ರೆ ಅಕ್ಟೋಬರ್ ಮೊದಲನೇ ವಾರದಲ್ಲಿ gruhalaxmi ಯೋಜನೆಯ ಸೊ ನೀವು ಜುಲೈ ಮತ್ತೆ ಆಗಸ್ಟ್ ಕಂತಿನ ಹಣವನ್ನ ಜಮಾ ಮಾಡ್ತಾರೆ. ಸೆಪ್ಟೆಂಬರ್ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಮೇ ಬಿ ಅಕ್ಟೋಬರ್ ತಿಂಗಳಲ್ಲಿ ಜಮಾ ಆಗ್ಬೋದು. ಯಾಕಂದ್ರೆ ಇನ್ನು ಅಕ್ಟೋಬರ್ ಕಂತಿನ ಜುಲೈ ಆಗಸ್ಟ್ ಕಂತಿನ ಹಣವನ್ನೇ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಹಾಕ್ತಾ ಇದ್ದಾರೆ ಅಂದ್ರೆ ಸೊ ನೀವು ಯೋಚನೆ ಮಾಡಿ, ಒಂದು ಸರಿಗೆ gruhalaxmi yojane ಹಣವನ್ನ ಬಿಡುಗಡೆ ಮಾಡಲಿಕ್ಕೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಹಣವನ್ನು ಬೇಕಂತ ಹೇಳಿ ಈಗಾಗಲೇ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸರ್ಕಾರದಲ್ಲೂ ಕೂಡ ಹಣ ಇರಬೇಕಾಗತ್ತೆ. ಹಣ ಇದ್ರೂ ಕೂಡ ಒಂದೇ ಸರಿಗೆ ಟ್ರಾನ್ಸಾಕ್ಷನ್ ಮಾಡೋದು ಕೂಡ ಬ್ಯಾಂಕ್ಗಳಿಗೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ. ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಈಗಾಗಲೇ ಡಿ ಬಿ ಟಿ ಮುಖಾಂತರ ನಾವು ಟ್ರಾನ್ಸ್ಫರ್ ಮಾಡಿದೀವಿ, ಬಟ್ ಹಣ ವರ್ಗಾವಣೆ ಆಗ್ಲಿಕ್ಕೆ ಟೈಮ್ ಆಗತ್ತೆ. ಇನ್ನು ಎರಡು ದಿನಗಳಲ್ಲಿ gruhalaxmi yojane ಹಣ ಬರುತ್ತೆ ಅಂತ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ವೇಟ್ ಮಾಡಿ, gruhalaxmi yojane ಹಣವನ್ನ ಪಡ್ಕೊಂಡಿರಂತೆ. ಸೊ ಹಾಗೆ ಯಾರೆಲ್ಲ ಈ gruhalaxmi yojane ಹಣ ಬೇಡ ಅಂತ ಇದ್ದೀರಲ್ವಾ, ಸೊ ಅವರಿಗೆಲ್ಲರಿಗೂ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ತಗೋಬಹುದು, ಇಲ್ಲಾಂದ್ರೆ gruhalaxmi ಅರ್ಜಿಯನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಇದೊಂದು ನಾನು ಹೇಳುವಂಥದ್ದು. ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನಾನು ಏನು ಹೇಳಕ್ ಹೋಗಲ್ಲ. ಸೊ ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತೀನಿ. ಸೊ ಈಗ ಎಷ್ಟೇ ಹೇಳ್ತಾ ಹೋದ್ರೂ ಅವ್ರ ಬುದ್ಧಿನೇ ಅದು ಅಂದಾಗ ನಾವು ಎಷ್ಟು ಹೇಳಿದ್ರು ಏನು ಪ್ರಯೋಜನ ಅಲ್ವಾ? ಸೊ ಅದೇ ರೀತಿನೇ ಅವರು ಸೊ ಕಮೆಂಟ್ ಮಾಡಬೇಕು ಅಂತ ಮಾಡ್ತಾರೆ, ಮಾಡಬಾರ್ದು ಅಂದರೆ ಮಾಡಲ್ಲ. ಸೊ ಅವ್ರ ಬುದ್ಧಿನೇ ಅದೇ ಅಂದ್ಕೊಂಡು ನಾನು ಸುಮ್ಮನೆ ಇದ್ಬಿಡ್ತೀನಿ. ಸೊ ಇದೊಂದು ಮುಖ್ಯವಾದ ವಿಚಾರ. ಯಾರ್ಯಾರಿಗೆ gruhalaxmi yojane ಹಣ ಬೇಕೋ ದಯವಿಟ್ಟು ನೀವೆಲ್ಲರೂ ಪಡ್ಕೊಳ್ಳಿ. ಬೇಡದೇ ಇರೋರು, ಈ ನೆಗೆಟಿವ್ ಕಮೆಂಟ್ ಮಾಡೋರು ಫಸ್ಟ್ gruhalaxmi yojane ಹಣವನ್ನ ಪಡ್ಕೊಂತಾ ಇರ್ತಾರೆ. ಸುಮ್ಮನೆ ಇಲ್ಲಿ ಬೇಡ ನಮಗೆ gruhalaxmi yojane ಹಣ ಸೊ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ, ಬಟ್ ಅವರೇ ಫಸ್ಟ್ ಖಾತೆ ಹಣ ಜಮಾ ಮಾಡ್ಕೊತಾ ಇರ್ತಾರೆ. ಸೊ ಅದೊಂದು ನನಗೆ ಫಸ್ಟ್ ಗೊತ್ತಿರೋಂಥ ವಿಚಾರ, ನಾನು ನೋಡಿದ್ದೀನಿ ಅದೆಲ್ಲ ಕಡೆಯಲ್ಲೂ ಹಾಗೇನೆ. ನಮ್ಗೆ ಆ ಯೋಜನೆನೇ ಬೇಡ, ನಮ್ಗೆ ಆ ಯೋಜನೆ ಕ್ಯಾನ್ಸಲ್ ಮಾಡಿ ಅನ್ನೋರು ಅವರೇ gruhalaxmi yojane ಫಸ್ಟ್ ಅರ್ಜಿಯನ್ನು ಹಾಕಕ್ಕೆ ಹೋಗಿರ್ತಾರೆ. ಈ ರೀತಿ ಸಮಸ್ಯೆಗಳು, ಈ ರೀತಿ ಕಾರಣಗಳು ತುಂಬಾನೇ ಇರುತ್ತೆ. ಇಲ್ಲಿ ಬೇಕು ಅನ್ನೋರು, ಹಣ ಅನಿವಾರ್ಯ ಇರೋರು ಯಾರು ಈ ತರ ಮಾಡಲ್ಲ. ಇಲ್ಲಿ ಹಣ ಹಣ ಬೇಡ ಅಂತ ಇರ್ತಾರಲ್ಲ, ಅವರೇ ಫಸ್ಟ್ ಅರ್ಜಿಯನ್ನ ಹಾಕೋಕೆ ಹೋಗುವಂತಹ ಸಾಹಸಗಳನ್ನ ಸಾಕಷ್ಟು ಕಡೆಯಲ್ಲಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಎರಡು ದಿನಗಳಲ್ಲಿ gruhalaxmi yojane ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.